ರಾಮದುರ್ಗ ನಗರಕ್ಕೆ ಶುದ್ಧ ಕುಡಿಯುವ ನೀರು ಸರಬರಾಜು ಮಾಡುವ ವಾಲ್ ಚೇಂಬರ್ ಬಳಿ ಕಲುಷಿತ ನೀರು ನಿಂತು ಕುಡಿಯುವ ನೀರಿನಲ್ಲಿ ಮಿಶ್ರಣವಾಗುತ್ತಿರುವ ಕುರಿತು ನಿಮ್ಮ ಎಎಸ್ಪಿ ನ್ಯೂಸ್ ವರದಿ ಮಾಡಿತ್ತು. ಅಲ್ಲದೆ ಜಿಲ್ಲೆಯ ನಗರಾಭಿವೃದ್ಧಿ ಕೋಶದ ನಿರ್ದೇಶಕರಾದ ಮಲ್ಲಿಕಾರ್ಜುನ್ ಅವರು ನಮ್ಮ ವರದಿಗೆ ಸ್ಪಂದಿಸಿ ಸ್ಥಳೀಯ ಪುರಸಭೆ ಅಧಿಕಾರಿಗಳಾದ ಈರಣ್ಣ ಗುಡದಾರಿ ಅವರಿಗೆ ಈ ವಾಲ್ ಚೇಂಬರ್ ಸ್ವಚ್ಛಗೊಳಿಸುವಂತೆ ಸೂಚನೆ ನೀಡಿದ ಹಿನ್ನೆಲೆ ಅಧಿಕಾರಿಗಳು ಇಂದು ಹಾಲೋಹಳ್ಳಿ ಬಳಿ ಇರುವ ವಾಲ್ ಚೇಂಬರ್ ಸ್ವಚ್ಛಗೊಳಿಸಿದ್ದಾರೆ. ಇದು ಎಎಸ್ಪಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್.